ನಮಸ್ಕಾರ ರೀ ನಮ್ಮ ಎಲ್ಲ ಗಾಡಿ ಮಾಲೀಕರಿಗೆ, Village Vehicle Stories YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ರೀ. ನೋಡಿ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡ್ಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನೂ ಇಲ್ಲ, ನಿಮ್ಮ ಗಾಡಿ ಯಾವ ಸೇಲ್ಗೆ ಇರ್ತೈತಿಲ್ಲ, ಆ ಗಾಡಿದು ಒಂದು 10ರಿಂದ 12 ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀವಿ. ನೀವು ಫೋಟೋ ತೆಗೆದ ಬಳಿಕ ಹಾಕಿದ ಬಳಿಕ ನಮಗೆ ಏನು ಕಾಂಟ್ಯಾಕ್ಟ್ ಮಾಡೋಂಥ ಅವಶ್ಯಕತೆ ಇಲ್ಲ. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ಯೂಟ್ಯೂಬ್ ಚಾನಲಲ್ಲಿ ನಿಮ್ಮದು ಗಾಡಿ ಕೂಡ ಸೇಲ್ ಮಾಡೋ ಪ್ರಯತ್ನ ಮಾಡ್ತಾ ಇರ್ತೀವಿ. ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಯಾರದೇ ಗಾಡಿ ಸೇಲ್ ಮಾಡ್ಬೇಕನ್ನಂಗಿತ್ತಂದ್ರೂ ಕೂಡ ನಮ್ಮದು ಯೂಟ್ಯೂಬ್ ಚಾನಲ್ ಸಜೆಷನ್ ಮಾಡಿರಿ, ಅವರು ಕೂಡ ಶೇರ್ ಮಾಡಿರಿ. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡ್ಕೊಂಡ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಅವರಿಗೂ ಕೂಡ. ಯಾವುದೇ ಒಂದು ಕಾರಣಕ್ಕೂ ನೀವು ಯಾವುದೇ ಗಾಡಿ ನೀವು ಬೇಕಾಗಿತ್ತಂದ್ರೆ ಅವ್ರಿಗೆ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಬೇಡಿ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಜವಾಬ್ದಾರು ನಾವು ಆಗಿರಲ್ಲ ವೀಕ್ಷಕರೇ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ಗಾಡಿ ಮಾಲೀಕರೇ.
Hello.
Hello sir.
Sir, ನಮಸ್ಕಾರ.
ಸರ್, ನಮಸ್ತೆ.
ಸರ್, ನಮಗೊಂದು ಫುಡ್ ಕ್ಯಾಂಟೀನ್ದು ಏನೋ ಒಂದು ಇದು ಕಳ್ಸಿಕೊಟ್ಟಿದಾರಲ್ಲ, ಗಾಡಿ ಟೈಪು ಸೇಲ್ಗಿದೆ ಅಂತ.
ಹೌದು ಸರ್, ಫುಡ್ ಕ್ಯಾಂಟೀನ್ ಅಷ್ಟೇ ಇದೆ ಸರ್ ಅದು.
ಫುಡ್ ಕ್ಯಾಂಟೀನ್ ಅಷ್ಟೇ ಕೊಡ್ತೀರಿ?
ಹಾಂ, ಫುಡ್ ಕ್ಯಾಂಟೀನ್ ಅಷ್ಟೇ ಬರುತ್ತೆ ಸರ್. ಅದು ಎಂಟ್ರಾಕು ಫಿಟ್ ಮಾಡ್ಕೋಬೋದು ಅಥವಾ ಇಲ್ಲ ಟಾಟಾ ಏಸ್ಗೆ ಮಾಡ್ಕೋಬೋದು.
ಓಕೆ, ಇದರ ವೆಹಿಕಲ್ ಜೊತೆ ನೀವು ಕೊಡಾಕತ್ತಿಲ್ಲ, ಅದು ಫುಡ್ ಕ್ಯಾಂಟೀನ್ ಅವರೇ ತೊಗೊಂಡ್ಬಿಟ್ಟು ಫಿಟ್ನೆಸ್ ಮಾಡ್ಕೋಬೇಕು ಅವ್ರ ವೆಹಿಕಲ್ ಇತ್ತಂದರೆ.
ಹಾಂ, ಅವರೇ ಮಾಡ್ಕೋಬೇಕು.
ಇವಾಗ ನಿಮ್ಮದು ಫುಡ್ದು ಏನೈತಿ ಮಾಡಿಸಿದ್ರಲ್ಲ ಯಾರು, ಇದು ತೊಗೊಂಡ್ಬಿಟ್ಟು ಅಟ್ಯಾಚ್ಮೆಂಟ್ ಮಾಡ್ಕೋಬೋದು ಅವರು.
ಫುಡ್ ಹಾಂ, ಎಲ್ಲ ಕೊಡ್ತೀನಿ. ಮಾಡ್ಕೋಬೋದು, ಮಾಡ್ಕೋಬೋದು ಸರ್.
ಹ್ಞೂ, ಓಕೆ ರೀ ಸರ್.
ಬರೀ ಫುಡ್ ಕ್ಯಾಂಟೀನ್ ಬೇಕಂದ್ರೆ ಬರೀ ಫುಡ್ ಕ್ಯಾಂಟೀನ್ ಕೊಡ್ತೀನಿ ಸರ್. ಆಮೇಲೆ ಅವು ಮಟ್ರಿಯಲ್ ಇದೆ, ಅವು ಬೇಕಂದ್ರೆ ಅವು ಕೊಡ್ತೇನೆ.
ಮಟ್ರಲ್ಲು ಐತ್ರಿ ಅದ್ರ ಸಂಗಟ?
ಹಾಂ ಸರ್, ಇಡ್ಲಿ ಪಾತ್ರೆ ಇದೆ, ಆಮೇಲೆ ಪಡ್ಡಿಂದು ಇದೆ, ತಾಟ್ ಇದೆ, ಇಡ್ಲಿ ಪ್ಲೇಟ್ಸ್ ಇದಾವೆ.
ಹ್ಞೂ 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 ಓಕೆ.
ಗ್ರೈಂಡರ್ ಇದೆ.
ಹಾಂ, ಈ ಥರ ಎಕ್ವಿಪ್ಮೆಂಟ್ಸ್ ಐತ್ರಿ ನಿಮ್ಮದು?
ಆಮೇಲೆ ಒಂದು, ಹಾಂ ಸರ್, ಗಾಡಿ ಒಳಗೂ ಒಲೆ ಇದೆ, ಆಮೇಲೆ ಸಪ್ರೇಟ್ ಒಂದು ಒಲೆ ಇದೆ.
ಹ್ಞೂ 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 ಓಕೆ.
ಬೇಕಂದರೆ ಅದು ಮಾಡ್ಕೊಡ್ತೇನೆ. ಒಳಗೆ ದೋಸೆ ಹಂಚಿದೆ. ಹಾಂ ಸರ್.
ಏನೇನು ಸ್ಪೆಷಾಲಿಟಿ ಮಾಡಿಸಿರಿ ಸರ್? ಅಂದ್ರೆ ನೀರಿಂದು ಸ್ಪೆಷಾಲಿಟಿ ಅಥವಾ ಈ ಥರ ಏನೇನು ಐತ್ರಿ?
ಇದೆ ಸರ್, ಮುಂದೆ ವಾಟರ್ ಟ್ಯಾಂಕ್ ಇದೆ ಸರ್. ಆ ಕಡೆ ಈ ಕಡೆ ನಳ ಇದೆ ಹ್ಯಾಂಡ್ ವಾಶಿಗೆ.
ಹ್ಞೂ ಹ್ಞೂ ಹ್ಞೂ
ಒಳಗೊಂದು ಸಿಂಕ್ ಇದೆ.
ಓಕೆ.
ಹಾಂ ಸರ್, ಆಮೇಲೆ ಒಳಗೇನೈತೆ ಹಾಟ್ ಬಾಕ್ಸ್ ಟೈಪು ಒಂದು ನಾಲ್ಕರದ್ದು ಇದು ಬರುತ್ತೆ. ಅದರಲ್ಲಿ ಇಟ್ಟು ಅವರು ನೀರು ಹಾಕೊಂಡು ಬಿಸಿ ಮಾಡ್ಕೊಂಡ್ರೆ ಅದು ಬಿಸಿ ಇರುತ್ತೆ ಅಡ್ಗೆ.
ಓಕೆ, ಬಿಸಿ ಕೂಡ ಮಾಡ್ಕೋಬೋದು ರೀ ಅವರು?
ಹಾಂ, ಮಾಡ್ಕೋಬೋದು ಸರ್, ಒಳಗೆ ಇದೆ ಅದು.
ಹ್ಞೂ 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 ಓಕೆ, ಈ ಥರ ಸ್ಪೆಷಾಲಿಟಿ ಮಾಡಿದ್ದಾರೆ ಎಲ್ಲ. ನೀರಿನ ಟ್ಯಾಂಕ್ ಎಷ್ಟು ಲೀಟ್ರ್ ಐತ್ರಿ ಸರ್ ಇದು? ಎಷ್ಟು ಲೀಟ್ರ್ ಹಿಡಿತೈತ್ರಿ ಇದು?
ಸರ್, 200 ಲೀಟ್ರ್ ಇದೆ ಸರ್ ಅದು.
200 ಲೀಟ್ರದ್ದು ಒಂದು ನೀರಿನ ಟ್ಯಾಂಕದು ಈ ಥರ ಮಾಡ್ಕೊಂಡ್ರೆ ಅದರೊಳಗೆ ಬರ್ತೈತೆ ರೀ ಅದು?
ಹಾಂ, ಅದರೊಳಗೆ ಬರುತ್ತೆ ಸರ್.
ಓಕೆ, ಲೈಟಿಂಗ್ದಾಗ ಏನಾದ್ರು ಅಡ್ಜಸ್ಟ್ಮೆಂಟ್ ಇರ್ತಾರೆ ಏನು ರೀ ಮಾಡಿರಿ ಮತ್ತೆ?
ಸರ್, ಲೈಟಿಂಗ್ ಇದೆ ಸರ್. ಇನ್ವರ್ಟ್ರ್ ಒಂದೇ ತೊಗೋಬೇಕು ಅವರು.
ಇನ್ವರ್ಟ್ರ್ ಇಲ್ಲ ರೀ ಈಗ?
ಹಾಂ, ಇನ್ವರ್ಟ್ರ್ ಇಲ್ಲ ಸರ್.
ಓಕೆ, ಇನ್ವರ್ಟ್ರ್ ಒಂದು ತೊಗೊಂಬಿಟ್ರೆ ಅವ್ರು ಕೆಲಸ ಮಾಡ್ಕೋಬೋದು ರೀ ನೈಟ್ ಆತೆಲ್ಲ ಆರಾಮಾಗಿ ಫುಡ್ಡು ನಡ್ಸ್ಕೋಬೋದು.
ಮಾಡ್ಕೋಬೋದು ಸರ್, ಏನಿಲ್ಲ ಸರ್. ಹಾಂ, ಲೈಟ್ ಎಲ್ಲ ಆನ್ ಇದೆ. ಹೌದು ಸರ್, ಆರಾಮಿದೆ.
ಹ್ಞೂ ಹ್ಞೂ ಓಕೆ.
ಬರೀ ಇನ್ವರ್ಟ್ರ್ ಕುಂದಿರ್ಸಿದ್ರೆ ಚಲೋ ಸರ್, ಅದು ಎಲ್ಲ ಚಲೋ ಆಗುತ್ತೆ ಒಟ್ಟು ಲೈಟ್.
ಹ್ಞೂ, ಇವಾಗ ಏನು ಹೊಸದಾಗಿ ಯಾರೇ ಮಾಡ್ಬೇಕು ಅನ್ನೋಗಿತ್ತು ಒಂದು ಅನುಕೂಲ ಆಗ್ತದೆ ರೀ ಇದು ತೊಗೊಂಡ್ರೆ. ಹ್ಞೂ.
ಹಾಂ, ಆಗುತ್ತೆ ಸರ್. ಈಗ ಅಲ್ಲೇ ಮಾಡ್ಸೋಕೆ ಹೋದರೆ ಎರಡರ ಮಟ್ಟ ಹೇಳ್ತಾರೆ.
ಹ್ಞೂ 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 ಹ್ಞೂ
ಹ್ಞೂ, ಎರಡರ ಮ್ಯಾಗೆ ಹೋಗುತ್ತೆ ಎಲ್ಲ ಮಾಡಿಸ್ಬೇಕು, ಸಾಮಾನು ತೊಗೋಬೇಕಂದ್ರೆ.
ಇವಾಗ ನಿಮ್ಗೆ ಮಾಡ್ಸೋಕೆ ಎಷ್ಟು ಹೋಗೈತೆ ರೀ ಸರ್ ರೇಟ್ ಅಂದ್ರೆ?
ಸರ್, ನಾನು ಮಟ್ರಿಯಲ್ ಗಿಟ್ರಿಯಲ್ ಎಲ್ಲ ಹಿಡಿದು 2.20 ಹೋಗಿದೆ.
2,20,000 ತನಕ ಹೋಗೈತೆ ರೀ. ಈ ಥರ ನಿಮ್ಗೆ ಅಡ್ಜಸ್ಟ್ಮೆಂಟ್ ಯಾವ್ಯಾವ ಥರ ಬೇಕು ಫೀಚರ್ಸ್ ನಿಮಗೆಲ್ಲ ಈ ಥರ ಮಾಡ್ಸೋಕ್ಕೋಸ್ಕರನೇ 2,20,000 ನೀವು ಖರ್ಚು ಮಾಡಿರಿ ಈಗ.
ಹಾಂ, 2 ಲಕ್ಷ. ಹೌದು ಸರ್, ಮಾಡಿದ್ದೀವಿ ಸರ್.
ಅಂದ್ರೆ ನೀವು ಏನು ಕೋಟ್ ಮಾಡ್ತೀರಿ ಸರ್ ರೇಟ್ ಅಂತ ಬಂದ್ರೆ?
ಸರ್, ನಾನು 1.80 ಹೇಳತ್ತಿದ್ದೇನೆ. ಎಲ್ಲ ಮಟ್ರಿಯಲ್ ಬಂತು, ಎಲ್ಲ ಬಂತು.
1,80,000 ಹೇಳಕತ್ತೀರಿ.
ಹಾಂ, 1,80,000.
ಎಷ್ಟು ತಿಂಗ್ಳು ಐತ್ರಿ ಸರ್ ನೀವು ಇದು ಮಾಡಿಸಿ?
ನೀವು 8 ತಿಂಗ್ಳಾತು ಸರ್.
8 ತಿಂಗಳಾಯಿತು. 2,20,000 ಖರ್ಚು ಮಾಡಿಸಿರಿ. ಈಗ ತೊಗೊಂಡವ್ರಿಗೂ ಹೊಸದು ಮಾಡಿಸ್ಬೇಕಂತ ಏನು ಅವಶ್ಯಕತೆ ಇಲ್ಲ. ನಿಮ್ಗೆ ಬೇಕಾಗಿತ್ತಂದ್ರೆ ತೊಗೋಬೋದು. ಅಂದ್ರೆ ಒಂದು 40,000 ರೂಪಾಯಿ ಉಳಿತಾಯ ಆಗುತ್ತೆ ಅವ್ರಿಗೆ.
ಆಗುತ್ತೆ ಸರ್, ಆಗುತ್ತೆ.
ಇದ್ರಾಗ ಏನು ನೆಗೋಷಿಯಬಲ್ ಮಾಡ್ತೀರೇನು ಸರ್? ಏನು ಫಿಕ್ಸ್ ರೇಟ್ ಇರ್ತೈತೆ ರೀ 1,80,000?
ಇಲ್ಲ ಸರ್, ಮಾಡ್ತೀನಿ ಸರ್, ಮಾಡ್ತೀನಿ ಸರ್.
ಏನಾಗುತ್ತೆ ರೀ ನೆಗೋಷಿಯಬಲು?
ಒಂದು 10,000 ಹೆಚ್ಚು ಕಡಿಮೆ ಆಗುತ್ತೆ ಸರ್. 5,000 ರೂಪಾಯಿ ಹೆಚ್ಚು ಕಡಿಮೆ ಮಾಡಿಕೊಡ್ತೇನೆ.
1.70 ಕೊಡ್ತೀರಿ?
ಹಾಂ ಸರ್.
ಇವಾಗ ಎಕ್ವಿಪ್ಮೆಂಟ್ಸ್ ಅಂದ್ರಲ್ಲ, ಇವಾಗ ಇಡ್ಲಿದು ಅದು ಹಂಚಾಗಿರ್ಬೋದು ಮತ್ತು ಪಾತ್ರೆ ಆಗಿರ್ಬೋದು ಇತ್ಯಾದಿ ಏನೋ ವಸ್ತುಗಳು ಅವಲ್ಲ.
ಹಾಂ ಸರ್.
ಇದು ಅವ್ರ ಹತ್ರ ಇತ್ತಂದ್ರೆ, ಇಲ್ಲಾಂದ್ರೆ ಬೇರೆ ಕಡೆ ನೀವು ತೊಗೊಂತೀರಿ ಸರ್, ನಮ್ಗೆ ಬರೀ ಏನು ನಿಮ್ಮದು ಫುಡ್ ಕ್ಯಾಂಟೀನ್ ಇಷ್ಟೇ ನಮ್ಗೆ ಕೊಡ್ರಿ ಅಂತಂದ್ರೆ ಈ ಥರನೂ ಮಾಡ್ತಿರೋ ಏನಾದರೂ ಅದ್ರ ಜೊತೆ ಏನೋ ಕೊಡ್ತೀರಿ ಸರ್?
ಮಾಡ್ತೀವಿ ಸರ್, ಮಾಡ್ತೀವಿ.
ಅತಿ ಮಾಡ್ತೀರಾ ಹಂಗೆ?
ಇಲ್ಲ ಸರ್, ಅಲ್ಲ, ಆ ಟೈಪ್ ಬೇಕಂದ್ರೆ ಆ ಟೈಪು ಕೊಡ್ತೀನಿ.
ಆ ಥರ ಟೈಪ್ ಬೇಕಂದ್ರೆ ಸರ್, ಇವಾಗ ಎಕ್ವಿಪ್ಮೆಂಟ್ಸ್ ಎಲ್ಲ ನಾವೇ ತೊಗೊಂತೀರಿ ಸರ್ ಬೇರೆ ಕಡೆ ಅಂಗಡಿಯಾಗ ನಮ್ಗೆ ಗೊತ್ತಿರೋರು ಇರ್ತಾರೆ, ಈ ಥರ ಕಡಿಮೆ ರೇಟಿಗೆ ಈ ಥರ ಎಲ್ಲ ಸಿಗ್ತಾವೆ ಅನ್ನೋರು ಇರ್ತಾರಲ್ಲ.
ಹಾಂ ಸರ್.
ಅವು ನೀವು ಎಕ್ವಿಪ್ಮೆಂಟ್ಸ್ ಎಲ್ಲ ಬಿಟ್ಟು ಬರೀ ಕ್ಯಾಂಟೀನಿಗೆ ಅಂದರೆ ರೇಟ್ ಏನು ಹೇಳ್ತೀರಿ ಸರ್? ಇದಕ್ಕೇನು ಸಪ್ರೇಟ್ ಇರುತ್ತಲ್ಲ ರೇಟು?
ಏನು 1.40 ಹೇಳ್ತೇನೆ ಸರ್, ಹೆಚ್ಚು ಕಡಿಮೆ ಮಾಡಿಕೊಡ್ತೇನೆ.
ಅದೇ 1.40 ಹೇಳ್ತೀರಿ, ಹೆಚ್ಚು ಕಡಿಮೆ ಅಂದ್ರೆ ಒಂದು 1.30ರ ತನಕ ಕೊಡ್ತೀರಿ ಹಿಂಗೆ?
ಮಾಡಿಕೊಡ್ತೇನೆ, ಮಾಡಿಕೊಡ್ತೇನೆ. ಅವ್ರು ಬಂದು ನೋಡಲಿ ಸರ್, ನೋಡ್ಕೊಂಡು ಅವ್ರಿಗೆ ಮನಸ್ಸಿಗೆ ಬಂದರೆ ಹೆಚ್ಚು ಕಡಿಮೆ ಮತ್ತೆ ಇನ್ನೂ ಅವ್ರು ಏನಂತಾರೆ ನೋಡೋಣ.
ಓಕೆ ಓಕೆ.
ಬಯಟೆ ಕುಂತಾಗ ಹೆಚ್ಚು ಕಡಿಮೆ ಮಾಡಿಕೊಡ್ತೇನೆ, ಅದೇನಿಲ್ಲ.
ಫಿಕ್ಸ್ ರೇಟ್ ಏನಿಲ್ಲ, ಆರಾಮಾಗಿ ಬಂದು ನೋಡ್ಕೋಬೋದು, ಅವ್ರು ಕಂಫರ್ಟೇಬಲ್ ಆದ್ರೆ ತೊಗೋಬೋದು ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ. ತೊಗೋಬೋದು, ತೊಗೋಬೋದು ಸರ್, ಹೌದು ಸರ್.
ಎಕ್ವಿಪ್ಮೆಂಟ್ಸ್ ಬೇಕಂದವ್ರಿಗೆ ಆ ಥರ ರೇಟ್ ಮಾಡಿಕೊಡ್ತಾರೆ, ಎಕ್ವಿಪ್ಮೆಂಟ್ಸ್ ಬ್ಯಾಡ ಅಂದವ್ರಿಗೆ ಈ ಥರ ರೇಟ್ ಕೊಡಲಿಕ್ಕೆ ನಿಮ್ಮ ಕಡೆ ಸ್ಪೆಷಾಲಿಟಿ ಎರಡೂ ಐತ್ರಿ. ಈ ಥರ ರೇಟ್ ತೊಗೊಳಕ್ಕೆ ಮಾಡಿಕೊಡ್ತೀರಿ ಎರಡು ಥರ?
ಎರಡೂ ಇದೆ ಸರ್. ಹಾಂ ಸರ್, ಮಾಡಿಕೊಡ್ತೇನೆ ಸರ್.
ಓಕೆ.
ಹಾಂ
ಇವಾಗ ಸರ್ ಇದು ಇರೋ ಲೊಕೇಶನ್ ರೀ ಸರ್ ಇದು ಇರೋಂಥದ್ದು?
ಸರ್, ಹುಬ್ಬಳ್ಳಿ ಸರ್, ಹುಬ್ಬಳ್ಳಿ ನವನಗರ.
ಈಗ ಹುಬ್ಳಿಗೆ ನವನಗರಕ್ಕೆ ಬಂದುಬಿಟ್ಟು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ರೀ, ಅದು ಗಾಡಿ ಎಲ್ಲ ಇದೆಲ್ಲ ತೋರಿಸ್ತೀರಾ?
ಹಾಂ ಸರ್. ಹಾಂ, ತೋರಿಸ್ತೇನೆ ಸರ್, ಎಲ್ಲ ತೋರಿಸ್ತೇನೆ.
ಓಕೆ. ಇವಾಗ ಕಾಂಟ್ಯಾಕ್ಟ್ ನಂಬರ್ ತಮ್ಮದು ಇದೇ ಐತ್ರಿ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ. ಹೊಸದಾಗಿ ಯಾರಾದರೂ ಫುಡ್ ಕ್ಯಾಂಟೀನ್ ಈ ಥರ ಮಾಡ್ಕೋಬೇಕಿತ್ತಂದ್ರೆ ಇವಾಗ ಏನಂದ್ರೆ ಇವಾಗ ವಿಂಟ್ರಾಕ್ನು ಅಟ್ಯಾಚ್ಮೆಂಟ್ ಮಾಡ್ಕೋಬೋದು, ನಟ್ ಬೋಲ್ಟ್ ಐತಲ್ಲ ರೀ ಇದಕ್ಕೆ?
ಹಾಂ, ಎಂಟ್ರಾಕು ಇದೆ ಸರ್. ಆಮೇಲೆ ಟಾಟಾ ಏಸ್ ಬಂದರೆ ಟಾಟಾ ಏಸ್ಸಿಗೂ ಮಾಡ್ಕೊಬೋದು.
ಎರಡಕ್ಕೂ ಮಾಡಿಸ್ಬೋದು, ಆದ್ರೆ ಆಟೋಗೆ ಬರಲ್ಲ ಇದು.
ಆಟೋಗೆ ಬರೋಲ್ಲ sir, only four wheeler sir.
ಹ್ಞೂ ಹ್ಞೂ Okay, ತೂಕ ಜಾಸ್ತಿ ಆಗುತ್ತೆ ಅಂತ ಕೆಜಿ.
ಹಾಂ, ವೇಟ್ ಇದೆ ಸರ್, ಮಾಡಿಸಿದ್ದೆಲ್ಲ.
ಹ್ಞೂ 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 ಓಕೆ, ಓನ್ಲಿ ಫೋರ್ ವೀಲ್ಗೆ ಮಾಡಿಸ್ಕೋಬೋದು ರೀ.
ವೇಟ್ ಇದೆ ಸರ್. ಹಾಂ ಸರ್, ಹೌದು ಸರ್.
ಓಕೆ ಸರ್, ಖಂಡಿತ ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಆ ಥರ ಯಾರಾದರೂ ಬಂದರೆ ಮಾಡ್ಬೇಕಂದ್ರೆ ಬಿಸ್ನೆಸ್ಸು ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ಸರ್.
ಆಯ್ತು ಸರ್. ಆಯ್ತು ಸರ್, ಆಯಿತು.
Okay, thank you sir.
Okay sir.